ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಒಂದು ಕಥೆ ಇದೆ. ಆ ಕಥೆ ತುಂಬಾ ಅರ್ಥಗರ್ಭಿತವಾಗಿದೆ. ಆ ಕಥೆ ಏನಂದರೆ, ಒಮ್ಮೆ ಅರ್ಜುನ ಮತ್ತು ಕೃಷ್ಣರು ಮಥುರಾದಲ್ಲಿ ಸಂಜೆ ವಾಯುವಿಹಾರಕ್ಕೆ ಹೋಗ್ತಾ ಇರ್ತಾರಂತೆ. ಈ ಕಥೆಗಳು ಇದು ಸತ್ಯ, ಮಹಾಭಾರತದಲ್ಲಿ ಇರೋದು ಅಥವಾ ಭಾಗವತದಲ್ಲಿ ಎಲ್ಲೋ ಇದೆ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ಇದಕ್ಕೆ ಯಾವುದಾದ್ರೂ ಕವಿಯ ಕಲ್ಪನೆ ಕಥೆ ಆಗಿರಬಹುದು. ಆದ್ದರಿಂದ ಮೊದಲೇ ಇದನ್ನು ನಾನು ಕೇಳ್ಕೊಳ್ತೇನೆ. ಅವರಿಬ್ಬರು ವಾಕಿಂಗ್ ಹೋಗ್ತಾ ಇರುವಾಗ ಒಬ್ಬ ಭಿಕ್ಷುಕ ಅಲ್ಲಿ ಭಿಕ್ಷೆಯನ್ನು ಬೇಡ್ತಾ ಇದ್ನಂತೆ. ಆಗ ಅವನನ್ನು ನೋಡಿದಂತಹ ಅರ್ಜುನ ಕೇಳಿದಂತೆ, ನೀನು ಯಾಕೆ ಭಿಕ್ಷೆ ಬೇಡ್ತಾ ಇದೀಯಾ? ಅದಕ್ಕೆ ಆ ಭಿಕ್ಷುಕ ಹೇಳ್ತಾನಂತೆ, ಮನೆಯಲ್ಲಿ ತುಂಬ ಕಷ್ಟ, ಬಡತನ, ಹೊಟ್ಟೆಗಿಲ್ಲ, ಅದಕ್ಕೋಸ್ಕರ ನಾನು ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ. ಆಗ ಅದನ್ನ ಮಾತನ್ನ ಕೇಳಿದಂತಹ ಅರ್ಜುನಿಗೆ ಮನಸ್ಸು ಕರಗೋಗುತ್ತೆ. ಕೃಷ್ಣನ ಮುಖವನ್ನು ನೋಡುತ್ತಾನೆ. ಕೃಷ್ಣ ಸಹಾಯವನ್ನು ಮಾಡು ಅಂತ ಸಂಜ್ಞೆಯನ್ನು ಕೊಡ್ತಾನಂತೆ. ಆಗ ಆ ಅರ್ಜುನ ಅವನಿಗೆ ಒಂದು ಗಂಟು, ಒಂದು ದೊಡ್ಡ ಗಂಟು ಬಂಗಾರದ ನಾಣ್ಯಗಳನ್ನು ಕೊಡ್ತಾನಂತೆ. ಖುಷಿಯಿಂದ ಅದನ್ನು ತಗೊಂಡು ಆ ಭಿಕ್ಷುಕ ಮನೆ ಕಡೆ ಹೋಗ್ತಾ ಇರ್ತಾನಂತೆ. ಆದರೆ ಅವನನ್ನು ಹಿಂಬಾಲಿಸ್ತಾ ಇದ್ದಂತಹ ಒಬ್ಬ ಕಳ್ಳ ಯಾರು ಇಲ್ಲದಿರುವಂಥ ಪ್ರದೇಶ ಬಂದಾಗ ಆ ಗಂಟನ್ನು ಕಸ್ಕೊಂಡು ಓಡ ಓಡ್ತಾನೆ. ಆದರೆ ಇಲ್ಲಿ ತಾನು ಸಹಾಯ ಮಾಡಿದ್ದೀನಿ ಅಂತ ನೆಮ್ಮದಿಯಿಂದ ತೆರಳಿದಂತಹ ಕೃಷ್ಣ ಅರ್ಜುನರು ಮರುದಿನ ಮತ್ತೆ ಸಂಜೆ ವಾಯುವಿಹಾರಕ್ಕೆ ಬಂದಾಗ ಅದೇ ಭಿಕ್ಷುಕ ಅಲ್ಲೇ ಭಿಕ್ಷೆ ಬಿಡ್ತಾ ಇರ್ತಾನೆ. ಅದನ್ನು ನೋಡಿ ಅರ್ಜುನಿಗೆ ಆಶ್ಚರ್ಯ ಆಗ್ತಂತೆ. ನೀನು ಯಾಕೆ ಮತ್ತೆ ಭಿಕ್ಷೆ ಬಿಡ್ತಾ ಇದೀಯಾ? ನಾನು ನಿನಗೆ ಎಲ್ಲ ಬಂಗಾರದ ಗಂಟನೆ ಕೊಟ್ಟನಲ್ಲ ಅಂತ ಕೇಳ್ತಾನಂತೆ. ಆಗ ನಡೆದ ಘಟನೆಯನ್ನು ಆ ಭಿಕ್ಷುಕ ಹೇಳ್ತಾನೆ. ಆಗ ಅರ್ಜುನನಿಗೆ ದುಃಖ ಆಗುತ್ತೆ. ಆಗ ತನ್ನ ಕೈಯಲ್ಲಿದ್ದಂತಹ ಒಂದು ಉಂಗುರವನ್ನು ತೆಗೆದು ಅದರಲ್ಲಿದ್ದಂತಹ ಒಂದು ದೊಡ್ಡ ವಜ್ರವನ್ನು ಆ ಭಿಕ್ಷುಕನಿಗೆ ಕೊಡ್ತಾನಂತೆ. ಭಿಕ್ಷುಕ ಈ ಬಾರಿ ಏನು ಮಾಡ್ತಾನೆ ಅಂದರೆ, ತುಂಬ ಖುಷಿಯಿಂದ ಅದನ್ನು ತನ್ನ ನೀರಿನ ಕಮಂಡಲು ಒಳಗೆ ಹಾಕ್ಕೊಂಡು, ನೀರಿನ ಪಾತ್ರೆ ಒಳಗೆ ಹಾಕ್ಕೊಂಡು ಮನೆಗೆ ಹೋಗ್ತಾನಂತೆ. ಮನೆಗೆ ಹೋಗಿ ಯಾರಿಗೂ ಕಾಣಬಾರದು ಅಂತ, ಅಲ್ಲಿ ಭಿಕ್ಷುಕನೂ ಆಗಿರ್ಬೋದು ಅಥವಾ ಸ್ವಾಮಿ ಅಂತನೂ ಆಗಿರ್ಬೋದು. ಯಾಕೆಂದರೆ ಒಂದೇ ಕತೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ತಾ ಹೋಗ್ತಾ ಪಾತ್ರಗಳಲ್ಲಿ ವ್ಯತ್ಯಯ ಆಗಿರುತ್ತೆ. ಅವನು ಮನೆಗೆ ಹೋಗಿ ಒಂದು ಹಳೆಯ ಮಣ್ಣಿನ ಮಡಿಕೆಯಲ್ಲಿ ಅದನ್ನು ಗುಪ್ತವಾಗಿ ಇಟ್ಟಿರ್ತಾನಂತೆ. ಆದರೆ ಆವತ್ತು ಅವನು ಊಟ ಮಾಡಿ ಮಲಗಿದ್ದಾಗ ಅವನ ಹೆಂಡತಿ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ತರುವಾಗ ಆ ಪಾತ್ರೆ ಬಿದ್ದು ಹೋಗುತ್ತೆ. ಆಗ ಮನೆಯಲ್ಲಿದ್ದಂತಹ ಹಳೆಯ ಪಾತ್ರೆಯನ್ನು ತಗೊಂಡು ನೀರು ತರೋದಕ್ಕೆ ಹೋಗ್ತಾಳೆ. ಅವಳಿಗೆ ಆ ಪಾತ್ರೆಯಲ್ಲಿ ವಜ್ರ ಇರೋದು ಗೊತ್ತಿರೋದಿಲ್ಲ. ಅದು ನೀರಿನಲ್ಲಿ ಆ ಪಾತ್ರೆಯನ್ನು ಮುಳುಗಿಸಿದಾಗ ಆ ನೀರನ್ನು ಸೇರಿಬಿಡುತ್ತೆ ಆ ಅಮೂಲ್ಯ ವಜ್ರ. ಇಲ್ಲಿ ಮನೆಗೆ ಹೋದಂತಹ ಕೃಷ್ಣಾರ್ಜುನರು ಮತ್ತೊಂದು ದಿನ ವಾಯುವಿಹಾರಕ್ಕೆ ಬಂದಾಗ ಮತ್ತೆ ಅದೇ ಭಿಕ್ಷುಕ ಭಿಕ್ಷೆಯನ್ನು ಬಿಡ್ತಾ ಇರ್ತಾನೆ. ಆಗ ಅರ್ಜುನ ಮತ್ತೇನಾಯಿತು ಅಂತ ಕೇಳಿದಾಗ ನಡೆದ ಘಟನೆ ಹೇಳ್ತಾನೆ. ಹೀಗೆ ಹೆಂಡತಿ ನೀರು ತರೋದಕ್ಕೆ ಹೋದಾಗ ಹೀಗಾಯಿತು ಅಂತ. ಆಗ ಮತ್ತೆ ಹೀಗಾದಾಗ ಅರ್ಜುನ ಹೇಳ್ತಾನೆ ಕೃಷ್ಣ ಹತ್ರ, ಕೃಷ್ಣ, ಹಾಗಾದ್ರೆ ಇದು ನೀನೇ ಏನಾದರೂ ಒಂದು ಪರಿಹಾರ ಮಾಡು, ನೀನೇ ಸಹಾಯ ಮಾಡು ಅಂತ. ಆಗ ಕೃಷ್ಣ ತನ್ನ ಬಳಿ ಇರುವಂಥ ಎರಡು ಬಂಗಾರದ ನಾಣ್ಯವನ್ನು ಆ ಭಿಕ್ಷುಕನಿಗೆ ಅಥವಾ ಆ ಸಾಧುವಿಗೆ ಕೊಡ್ತಾನೆ. ಆ ಸಾಧು ಅಥವಾ ಆ ಭಿಕ್ಷುಕ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಕೃಷ್ಣ ಭಗವಂತ ಆತ ಮನಸ್ಸು ಮಾಡಿದರೆ ನನಗೆ ಎಷ್ಟೊಂದು ಸಹಾಯ ಮಾಡ್ಬೋದು, ನನ್ನೆಲ್ಲ ಕಷ್ಟವನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರ ಮಾಡ್ಬೋದಿತ್ತು. ಆದರೆ ಕೇವಲ 2 ನಾಣ್ಯಗಳನ್ನು ಮಾತ್ರ ಕೊಟ್ಟನಲ್ಲ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಆತ ಹೋಗ್ತಾ ಇರ್ತಾನೆ ಮನೆ ಕಡೆಗೆ. ಅಲ್ಲಿ ದಾರಿಯಲ್ಲಿ ಆ ನದಿಯ ದಡದಲ್ಲಿ ಒಬ್ಬ ಮೀನುಗಾರ ಮೀನನ್ನು ಹಿಡಿದು ಮೀನಿನ ಬಲೆಯನ್ನು ಹೊರಗೆ ಎಸೆದಿರುತ್ತಾನೆ. ಆ ಬಲೆಯಲ್ಲಿ ಒಂದು ಮೀನ ಇನ್ನೂ ಸಿಕ್ಕಾಕೊಂಡಿರುತ್ತೆ, ಅದಕ್ಕಿನ್ನೂ ಜೀವ ಇರುತ್ತಂತೆ. ಆ ಮೀನ ಒದ್ದಾಡ್ತಾ ಇರುತ್ತೆ. ಅದನ್ನು ನೋಡಿದ ಆ ಭಿಕ್ಷುಕ ಅಥವಾ ಸಾಧುವಿಗೆ ಮನಸ್ಸಿಗೆ ತುಂಬ ಏನೋ ಬೇಜಾರಾಗಿ ಆ 2 ಬಂಗಾರದ ನಾಣ್ಯಗಳನ್ನು ಕೊಟ್ಟು ಆ ಮೀನನ್ನು ಖರೀದಿ ಮಾಡಿ ತನ್ನ ನೀರಿನ ಪಾತ್ರೆ ಒಳಗೆ ಹಾಕ್ಕೊಳ್ತಾನಂತೆ. ಮೀನಿನ ಪಾತ್ರೆ ಒಳಗೆ ಹಾಕ್ಕೊಂಡು ಆತ ಮನೆಯ ಕಡೆ ನಡೆದು ಹೋಗ್ತಾ ಇರುವಾಗ ದಾರಿ ಮಧ್ಯದಲ್ಲಿ ಆ ಪಾತ್ರೆ ಒಳಗೆ ಸೌಂಡ್ ಆಗತ್ತಂತೆ, ಶಬ್ದ ಆಗುತ್ತೆ. ಏನಪ್ಪ ಅಂತ ನೋಡಿದ್ರೆ ಆ ಮೀನ ಆ ಕಳೆದು ಹೋಗಿದಂಥ ವಜ್ರವನ್ನು ಉಗುಳಿರುತ್ತೆ ನೀರಿನೊಳಗೆ. ಅದನ್ನು ನೋಡಿ ಆತನಿಗೆ ಖುಷಿಯಾಗಿ ಸಿಕ್ಬಿಡ್ತು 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 ಅಂತ ಕೂಗ್ತಾನೆ. ಆಗ ಅದೇ ಮೊದಲನೇ ದಿನ ಆ ಬಂಗಾರದ ಗಂಟನ್ನು ಕದ್ದಿದಂತಹ ಆ ಕಳ್ಳ ಅಲ್ಲೇ ಎಲ್ಲೋ ಪೊದೆಯ ಅಂಚಿನಲ್ಲಿ ತಿರುತ್ತಾನೆ. ಆತನಿಗೆ ಏನನ್ಸುತ್ತೆ, ಹೋ ಈ ವ್ಯಕ್ತಿ ನನ್ನನ್ನು ಕಂಡಿಡ್ದ, ಈತ ಹೋಗಿ ಮತ್ತೆ ಕೃಷ್ಣಾರ್ಜುನರಿಗೆ ಹೇಳ್ತಾನೆ, ನನಗೆ ಶಿಕ್ಷೆ ಆಗ್ಬಿಡುತ್ತೆ ಅಂತ ಹೆದರ್ಕೊಂಡು ಆತ ಬಂದು ಈ ವ್ಯಕ್ತಿಯ ಮುಂದೆ ತಾನು ಕದ್ದಿದಂತಹ ಬಂಗಾರದ ಗಂಟನ್ನು ಇಟ್ಟು ನನ್ನನ್ನು ಕ್ಷಮಿಸು ಅಂತ ಬೇಡಿ ಓಡೋಗ್ತಾನಂತೆ. ಅಲ್ಲಿಗೆ ಏನಾಗುತ್ತೆ ಅಂದರೆ, ಈತನಿಗೆ ಎರಡನೇ ದಿನ ಕರೆದೊಯ್ದ ವಜ್ರವೂ ಸಿಗುತ್ತೆ, ಮೊದಲನೇ ದಿನ ಕರೆದೊಯ್ದಂತಹ ಬಂಗಾರದ ಗಂಟು ಕೂಡ ಸಿಗುತ್ತೆ. ಅವೆರಡನ್ನೂ ತಗೊಂಡು ಆತ ಮನೆಗೆ ಹೋಗ್ತಾನೆ. ಅಲ್ಲಿಗೆ ಆತನ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಈ ಕಥೆಯ ನೀತಿ ಏನಪ್ಪ ಅಂದರೆ ಸಿಂಪಲ್ ಆಗಿದೆ. ಯಾವಾಗ ನಾವು ನಮಗೋಸ್ಕರ ಅಂತ ನಾವು ಕೂಡಿಡೋದು ಅಥವಾ ನಮಗೋಸ್ಕರ ನಾವು ದುಡಿಯೋದು ಮಾಡ್ತೀವೋ ಆಗ ಅದು ಧಕ್ಕೆ ಬರುತ್ತೆ ಅಂತ ಹೇಳೋದು ಕಷ್ಟ. ಆದರೆ ಯಾವತ್ತು ನಾವು ಸ್ವಲ್ಪನಾದರೂ ಬೇರೆಯವ್ರಿಗೆ ಒಳ್ಳೆಯದಾಗಲಿ ಅಂತ ಒಂದು ಎರಡು ನಾಣ್ಯದಷ್ಟಾದರೂ ನಾವು ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಕೊಡ್ತೀವಲ್ಲ, ಆಗ ನಮಗೆ ಅದರ 10 ಪಟ್ಟು ವಾಪಸ್ ಬರುತ್ತೆ. ಆದ್ದರಿಂದ ನಾವು ಒಂದು ಸ್ವಲ್ಪವಾದರೂ ಕೂಡ ನಮ್ಮ ಸಮಾಜಕ್ಕೋಸ್ಕರ ನಮ್ಮ ಹಣವನ್ನು ವಿನಿಯೋಗ ಮಾಡೋಣ. ಅದರಿಂದ ನಮಗೆ ಒಳ್ಳೆಯದಾಗುತ್ತೆ. ಈ ಕಥೆ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.